ನೀನ್ ಎಲ್ಲಿದ್ಯಪ್ಪ ಜಿ ಎನ್ ಮೂರ್ತಿ? ನೀನ್ ಎಲ್ಲಿದ್ಯಾ? ನಮ್ ತಾಲೂಕಲ್ಲೇ ಇರಲ್ಲ, ನಿಮ್ ಊರಲ್ಲೇ ಇರಲ್ಲ, ನೀನ್ ಎಲ್ಲಿದ್ಯಾ? ನೀನ್ ತಾಲೂಕಿನ ನಾಡಿ ಮಿಡಿತ ನಿನ್ಗೇನ್ ಗೊತ್ತು ರೀ? ಫಸ್ಟ್ ಒಂದ್ ಹೇಳ್ತೀನಿ ತಿಳ್ಕೊಳ್ರಿ, ಯಾರನ್ನ ಒಬ್ರು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ಯಾರು, ಅವ್ರು ಏನು ಏನು ಅನ್ನೋದನ್ನ ತಿಳ್ಕೊಂಡ್ ಮಾತಾಡ್ಬೇಕು. ಸುಮ್ನೆ ಬಾಯಿಗೆ ಬಂದಂಗೆ ಯಾರನ್ನೋ ಮೆಚ್ಚಕ್ಕೆ ಹೊಗಳು ಭಟ್ರ ತರ ಮಾತಾಡೋದಲ್ಲ. ನಿನ್ಗೇನ್ ಬೇಕು, ನಿನ್ ಕೆಲ್ಸ ಏನಾಗ್ಬೇಕು ಅಂತ ಇಡೀ ತಾಲೂಕಿನ ಜನಕ್ಕೆ ಗೊತ್ತಿದೆ. ನೀನ್ ಯಾಕೆ ಈ ರೀತಿ ಈ ರೀತಿ ಮಾತಾಡ್ತಾ ಇದೀಯ ಅಂತ ಫಸ್ಟ್ ಇದನ್ನ ನಾವು ಖಂಡಿಸ್ತೀವಿ. ನಿನ್ನ ಮಾತನ್ನ ಇದೇ ಪ್ರೆಸ್ ಮುಂದೆ, ಇದೇ ಇದೇ ಶಿರಾ ತಾಲೂಕಿನ ಜನತೆ ಮುಂದೆ ಫಸ್ಟ್ ನೀನು ಆ ಮಾತನ್ನ ವಾಪಸ್ ತಗೊಳ್ಬೇಕು. ಸತ್ಯಪ್ರಕಾಶ್ ಅವರೆಲ್ಲ ಗುಂಡಗಿರಿ ಮಾಡ್ತಾ ಇರೋದು ಅವ್ರ ಕುಟುಂಬ ಆಗಿರ್ಬೋದು, ಅವರಾಗಿರ್ಬೋದು, ಅವ್ರ ನಡತೆನೇ ಬೇರೆ. ಅವರು ಸರಳ ಜೀವಿ, ಸ್ನೇಹ ಜೀವಿ ಸತ್ಯಪ್ರಕಾಶ್ ಅಂತ ಹೆಸರಾಗಿರೋದು. ನೀನು ತಾಲೂಕಲ್ಲೇ ಇರಲ್ಲ, ನಿನಗೆ ತಾಲೂಕಿನ ನಾಡಿನ ಮಿಡಿತಾನೆ ಗೊತ್ತಿಲ್ಲ. ನೀನು ಸತ್ಯಪ್ರಕಾಶ್ ಅವ್ರ ಬಗ್ಗೆ, ಎಸ್ ಆರ್ ಗೌಡ್ರ ಬಗ್ಗೆ ಮಾತಾಡ್ತೀಯಾ? ಎಸ್ ಆರ್ ಗೌಡ್ರ ಬಗ್ಗೆ ತುಂಬಾ ಮಾತಾಡಿದ್ಯಾ ರೀ. ಬೆಳಿಗ್ಗೆ ಎದ್ರೆ ಅವ್ರ ಮನೆ ಮುಂದೆ ನೂರಾರು ಜನ ಹಸಿದವರು, ಕಷ್ಟದಲ್ಲಿರೋರು, ಅವ್ರಿಗೆ ಬೇಕಾದಂತ ಸಹಾಯ ಕೇಳ್ಕೊಂಡು ನೂರಾರು ಜನ ಬರ್ತಾರೆ. ಪ್ರತಿಯೊಂದು ಮನೆ ಮನೆಗೂ ತೆರಳುತ್ತಾರೆ. ಯಾವ್ದಾನ ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಯಾವ್ದಾದ್ರು ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಅಥವಾ ಕೋರ್ಟು ಕಚೇರಿ ಇನ್ನೊಂದಾಗಿರ್ಬೋದು, ಯಾವುದೇ ಇಲಾಖೆಯವರಾಗಿರ್ಬೋದು, ಅವರು ಪ್ರತಿಯೊಂದು ಇಲಾಖೆಗೂ ತೆರಳಿ ಅವ್ರ ಜನಗಳು ಕಷ್ಟ ಸುಖ ಇನ್ನೊಂದು ಮತ್ತೊಂದು ಯಾವ ಕೆಲಸನಾಗಿದ್ರು ದಿನದ ಇಪ್ಪತ್ನಾಲ್ಕು ಗಂಟೆನೂ ಜನರಿಗೋಸ್ಕರ ಮೀಸಲಿಟ್ಟಿರ್ತಾರೆ. ನೀನ್ ಏನ್ ಮಾಡಿದ್ಯಾ? ನಿನ್ ತಾಲೂಕಿಗೆ ನೀನ್ ಮಾಡಿರೋಂಥದ್ದು ಏನಿದೆ? ತಾಲೂಕಿಗೆ ನಿನ್ ಕೊಡುಗೆ ಏನಿದೆ? ಸುಮ್ನೆ ಕಾಟಾಚಾರಕ್ಕೆ ಯಾರನ್ನೋ ಮೆಚ್ಚೋಕ್ಕೋಸ್ಕರ ನೀನೊಬ್ಬ ಹೊಗಳು ಭಟ್ಟ, ಹೊಗಳು ಭಟ್ಟ ನೀನು. ಯಾರನ್ನೋ ಮೆಚ್ಚೋಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡೋದು ಮೊದಲನೇ ತಪ್ಪು. ಇನ್ನೊಂದು, ಸತ್ಯಪ್ರಕಾಶ್ ಅವ್ರ ಬಗ್ಗೆ ಗೂಂಡಾಗಿರಿ ಮಾಡ್ತೀಯ ಅಂತ ಮಾತಾಡ್ತಾ ಇರೋದು ಇನ್ನೊಂದು ದೊಡ್ಡ ತಪ್ಪು. ಅವರೆಲ್ಲ ಗೂಂಡಾಗಿರಿ ಮಾಡೋದು, ನೀವು ಗೂಂಡಾಗಿರಿ ಮಾಡೋದು. ಏನ್ ತಿಳ್ಕೊಂಡಿದ್ಯಾ ನೀನು? ನಿನ್ಗೇನ್ ಗೊತ್ತು ಸತ್ಯಪ್ರಕಾಶ್ ಅವ್ರ ಬಗ್ಗೆ? ನಿನ್ಗೇನ್ ಗೊತ್ತು? ಮನೆ ಬೆಳಕರಿದ್ರೆ ಮನೆ ಹತ್ರ ನೂರಾರು ಜನ ಬರ್ತಾರೆ. ಯಾರಿಗೂ ಪ್ರಚಾರಕ್ಕೋಸ್ಕರ ಸೀಮಿತವಾಗಿ ಒಂದು ಇದಕ್ಕೋಸ್ಕರ ಅವ್ರು ಯಾರು ಸಹಾಯ ಮಾಡ್ತಾ ಇಲ್ಲ. ಇನ್ನೊಂದು, ತಂದೆ ದುಡ್ಡಲ್ಲಿ ಮೆರಿತಾ ಇಲ್ಲ ಅವರು. ನೀನ್ ನೀನ್ ಹೇಳಿದ್ಯಾ, ಏನಂತ ಹೇಳಿದ್ಯಾ? ಸತ್ಯ ಸತ್ಯನಾರಾಯಣ ಸಾಹೇಬ್ರ ಬಗ್ಗೆ ನನಗೆ ಗೌರವ ಇದೆ ಅಂತ. ಆ ಗೌರವ ಅದಕ್ಕಿನ್ನೂ ಹೆಚ್ಚಿನದಾಗಿ ಸತ್ಯಪ್ರಕಾಶ್ ಅವ್ರ ನಡತೆ ನುಡಿ ಅದನ್ನೆಲ್ಲ ತಿಳ್ಕೊಂಡು ಮಾತಾಡು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಮೊದಲನೇ ಎಚ್ಚರಿಕೆ ಕೊಡ್ತಾ ಇದೀವಿ ಸತ್ಯಪ್ರಕಾಶ್ ಅಭಿಮಾನಿಗಳ ಬಳಗ ಮತ್ತೆ ಎಸ್ ಆರ್ ಗೌಡ್ರ ಅಭಿಮಾನಿ ಬಳಗದಿಂದ. ನೀನು ನಿನ್ ಮಾತನ್ನ ಇದೇ ಪ್ರೆಸ್ ಮೀಟ್ ಮುಂದೆ ವಾಪಸ್ ತಗೋಬೇಕು. ವಾಪಸ್ ತಗೊಬಂದು ಎಲ್ಲರ ಮುಂದೆ ಕ್ಷಮೆ ಕೇಳಬೇಕು.